ಹಾಯ್, ಹಲೋ, ನಮಸ್ತೆ. Raithonnathi YouTube ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಜಾನ್ ಡಿಸೋಜಾ. ಸ್ನೇಹಿತರೆ, ನಾನು ಇವತ್ತು ಮಾಡ್ತಿರುವಂತಹ ವಿಡಿಯೋ ವ್ಲಾಗ್ ಕರಾವಳಿ ಭಾಗದಲ್ಲಿ ಉಡುಪಿ ಮಲ್ಲಿಗೆ ಮತ್ತು ಶಂಕರಪುರ ಮಲ್ಲಿಗೆಯಲ್ಲಿ ಬೆಳೆಯಲ್ಲಿ ಕಂಡುಬರುವಂತಹ ಸಾಮಾನ್ಯ ರೋಗವಾದ ಫ್ಯೂಸೇರಿಯಂ ಸೊರಗು ರೋಗದ ನಿಯಂತ್ರಣದ ಕುರಿತು. ಹಾಗಾದರೆ ಫ್ಯೂಸೇರಿಯಂ ಸೊರಗು ರೋಗ ಎಂದರೇನು? ಈ ವಿಡಿಯೋದ ಪ್ರಾರಂಭದಲ್ಲಿ ನೀವು ಫೋಟೋಸ್ಗಳನ್ನು ನೋಡಿರ್ಬೋದು. ಅದರಲ್ಲಿ ಕಂಡು ಬರ್ತದೆ ಗಿಡದ ಗೆಲ್ಲುಗಳು ಒಣಗಿದೆ ಮತ್ತು ಗಿಡದ ಬೇರುಗಳು ಕೂಡ ಕೊಳೆತು ಗಿಡ ಸಾಯ್ತಾ ಇದೆ. ಈ ರೋಗಕ್ಕೆ ನಾವು ಫ್ಯೂಸೇರಿಯಂ ಸೊರಗು ರೋಗ ಅಂತ ಹೇಳ್ತೇವೆ. ಹಾಗಾದರೆ ಫ್ಯೂಸೇರಿಯಂ ಸೊರಗು ರೋಗ ಹೇಗೆ ಬರ್ತದೆ ಮತ್ತು ಅವುಗಳ ನಿಯಂತ್ರಣ ಕ್ರಮಗಳೇನು ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಫ್ಯೂಸೇರಿಯಂ ಎನ್ನುವುದು ಒಂದು ಶಿಲೀಂಧ್ರವಾಗಿದೆ. ಈ ಶಿಲೀಂಧ್ರವು ನಮ್ಮ ಭೂಮಿಯಲ್ಲಿ ಅಂದರೆ ನಮ್ಮ ಮಣ್ಣಿನಲ್ಲಿ ತುಂಬ ಸಮಯದಿಂದ ಬದುಕಿರ್ತದೆ. ಅದಕ್ಕೆ ಯಾವಾಗ ಅನುಕೂಲಕರವಾದ ಒಂದು ವಾತಾವರಣ ಸೃಷ್ಟಿಯಾಗ್ತದೆ ಆ ಸಮಯದಲ್ಲಿ ಈ ಫ್ಯೂಸೇರಿಯಂನ ಶಿಲೀಂಧ್ರಗಳು ನಮ್ಮ ಮಣ್ಣಿನಲ್ಲಿ ಬೆರೆತು ಗಿಡದ ಬೇರುಗಳ ಮೂಲಕ ಗಿಡದ ಒಳಗೆಲ್ಲ ಪ್ರವೇಶ ಮಾಡಿ ಗಿಡವನ್ನು ಒಣಗಿಸಲಿಕ್ಕೆ ಸಹ ಶುರು ಮಾಡ್ತದೆ. ಜೊತೆಗೇನೆ ಗಿಡದ ಬೇರು ಕೂಡ ಕೊಳಿಲಿಕ್ಕೆ ಒಂದು ಕಾರಣವಾಗಿ ಇರ್ತದೆ. ಇದು ಈ ಫ್ಯೂಸೇರಿಯಂ ಸೊರಗು ರೋಗದ ಒಂದು ಲಕ್ಷಣವಾಗಿದೆ. ಹೆಚ್ಚಿನ ನಮ್ಮ ರೈತರು ಅಂದ್ಕೊಂಡಿದ್ದಾರೆ ಈ ರೀತಿ ಗೆಲ್ಲು ಸಾಯೋದು ಅಥವಾ ಗಿಡದ ಬೇರು ಕೊಳೆಯುವುದಕ್ಕೆ ಹೆಚ್ಚಿನ ರೈತರು ಅಂದ್ಕೊಂಡಿರ್ತಾರೆ ಗೆದ್ದಲುಗಳು ಈ ರೋಗಕ್ಕೆ ಒಂದು ಕಾರಣಕರ್ತ ಆಗಿದೆ ಅಂತ. ಗೆದ್ದಲುಗಳು ಮತ್ತು ನಾವು ತುಳುವಿನಲ್ಲಿ, ಅಂತ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ತುಳುವಿನಲ್ಲಿ ನಾವು ಚರಂಟೆ ಅಂತ ಹೇಳ್ತೇವೆ. ಈ ಎರಡು ಕೀಟಗಳು ತುಂಬ ಸಮಸ್ಯೆ ಕೊಡ್ತದಂತ ಒಂದು ತಪ್ಪಾಗಿ ಒಂದು ಅಂದ್ಕೊಂಡಿದ್ದಾರೆ. ಇವೆರಡು ಕೂಡ ರೈತರಿಗೊಂದು ರೈತ ಮಿತ್ರ ಕೀಟಗಳಂತಲೇ ಹೇಳ್ಬೋದು. ಗೆದ್ದಲುಗಳು ಸಾವಯವ ವಸ್ತುಗಳನ್ನು, ಅದೇ ಥರ ಚರಂಟೆ ಅಂತ ಈ ಹುಳ ಏನಿದೆ ಇವುಗಳು ಕೂಡ ಸಾವಯವ ವಸ್ತುವನ್ನು ಕರಗಿಸಿ ಅಥವಾ ಹುಡಿ ಮಾಡಿ ಗಿಡಕ್ಕೆ ಗೊಬ್ಬರವನ್ನಾಗಿ, ಎರೆಹುಳು ಯಾವ ರೀತಿ ಕೆಲಸ ಮಾಡ್ತದೆ ನೋಡಿ, ಅದೇ ಥರ ಕೆಲಸ ಮಾಡ್ತದೆ. ಆದರೆ ನಾವು ತಪ್ಪಾಗಿ ಫ್ಯೂಸೇರಿಯಂ ಸೊರಗು ರೋಗಕ್ಕೆ ಈ ಎರಡು ಕೀಟಗಳೇ ಕಾರಣ ಅಂತ ನಾವು ಒಂದು ತಪ್ಪು ಕಲ್ಪನೆ ನಮ್ಮಲ್ಲಿದೆ. ಹಾಗಾದರೆ ಫ್ಯೂಸೇರಿಯಂ ಎನ್ನುವುದು ಸೊರಗು ರೋಗ ಹೇಗೆ ನಮ್ಮ ಗಿಡಕ್ಕೆ ಹರಡ್ತದೆ ಅಂತ ಮೊದಲೇ ಹೇಳಿದ್ದೇನೆ. ಅನುಕೂಲಕರವಾದ ವಾತಾವರಣ ಮತ್ತು ಅನುಕೂಲಕರವಾದ ಸನ್ನಿವೇಶಗಳು ನಮ್ಮ ಮಣ್ಣಿನಲ್ಲಿ ಉಂಟಾದಾಗ ಫ್ಯೂಸೇರಿಯಂನ ಶಿಲೀಂಧ್ರಗಳು ಜೀವಂತಿಕೆಯನ್ನು ಪಡೆದು ನಮ್ಮ ಗಿಡದ ಒಳಗೆ ಪ್ರವೇಶ ಮಾಡ್ತವೆ ಅಂತ. ಹಾಗಾದರೆ ಅನುಕೂಲಕರವಾದ ವಾತಾವರಣ ಅಂದರೆ ಏನು? ಮಳೆಗಾಲ ಬಂದಾಗ ಅದೊಂದು ಅನುಕೂಲಕರವಾದ ವಾತಾವರಣ ಅಂತ ಹೇಳ್ತೇವೆ. ಮಳೆಗಾಲದಲ್ಲಿ ಅತಿ ಹೆಚ್ಚಿನ ತೇವಾಂಶ ಇರ್ತದೆ. ಆವಾಗ ತೇವಾಂಶ ಜಾಸ್ತಿ ಆದಾಗ ಫ್ಯೂಸೇರಿಯಂನ ಶಿಲೀಂಧ್ರಗಳು ಭೂಮಿಯಲ್ಲಿ ಮಲ್ಟಿಪ್ಲೈ ಆಗ್ತಾ ಹೋಗಿ ಬೇರುಗಳ ಮೂಲಕ ಗಿಡದ ಒಳಗೆ ಪ್ರವೇಶವನ್ನು ಪಡೆಯತಕ್ಕದ್ದು ಒಂದು. ಎರಡನೇದಾಗಿ ನಾವೇ ಮಾಡಿಕೊಳ್ಳುವ ಕೆಲವು ತಪ್ಪುಗಳು ಅಂದರೆ ಹಟ್ಟಿಗೊಬ್ಬರ, ಚೆನ್ನಾಗಿ ಡಿಕಂಪೋಸ್ ಆಗದ ಹಟ್ಟಿಗೊಬ್ಬರ ನಾವು ಮಲ್ಲಿಗೆಯ ಗಿಡದ ಬುಡಕ್ಕೆ ನೀಡ್ತೇವೆ. ಡಿಕಂಪೋಸ್ ಗೊಬ್ಬರ ಅಂದರೆ ಕುಟ್ಟೆ ಗೊಬ್ಬರ ಅಂತ ನಾವು ತುಳುವಿನಲ್ಲಿ ಹೇಳ್ತೇವೆ. ಅಂದರೆ ತುಂಬ ಹಳೆಯದಾದ ಗೊಬ್ಬರ ಅಥವಾ ತುಂಬ ಹುಡಿ ರೂಪದಲ್ಲಿರುವಂಥ ಗೊಬ್ಬರ, ಇವುಗಳ ಡಿಕಂಪೋಸ್ ಗೊಬ್ಬರ. ಈ ಥರದ ಗೊಬ್ಬರಗಳು ಗಿಡಕ್ಕೆ ಯಾವುದೇ ತರಹದ ಪ್ರಾಬ್ಲಮ್ ಉಂಟು ಮಾಡುವುದಿಲ್ಲ. ಆದರೆ ನಾವು ಹಟ್ಟಿಯಿಂದ ತೆಗೆದ ಹಸಿ ಗೊಬ್ಬರ ಜೊತೆಗೆ ಅದರಲ್ಲಿ ತರಗೆಲೆ ಮಿಕ್ಸ್ ಆಗಿರ್ತದೆ. ಇದು ಡಿಕಂಪೋಸ್ ಆಗುವ ಮೊದಲೇ ನಾವು ಹೂವಿನ ಗಿಡಕ್ಕೆ ನಾವು ಬುಡಕ್ಕೆ ನೀಡಿದಾಗ ಹೂವಿನ ಗಿಡದಲ್ಲೇ ಈ ಗೊಬ್ಬರಗಳು ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೊಳೆಯುವಾಗ ಮಣ್ಣಿನಲ್ಲಿರುವಂತಹ ಶಿಲೀಂಧ್ರಗಳು, ಅಂದರೆ ಫ್ಯೂಸೇರಿಯಂನ ಶಿಲೀಂಧ್ರಗಳು ಈ ಗೊಬ್ಬರದ ಜೊತೆಗೆ ಮಿಕ್ಸ್ ಆಗಿ ಅಲ್ಲೇ ಮಲ್ಟಿಪ್ಲೈಯನ್ನು ಪಡೀತಾ ಹೋಗ್ತದೆ ಮತ್ತು ಗಿಡದ ಒಳಗೆ ಪ್ರವೇಶವನ್ನು ಪಡೀತದೆ. ಇದು ಹಟ್ಟಿ ಗೊಬ್ಬರ ನೀಡುವ ಒಂದು ತಪ್ಪಾದ ಕ್ರಮದ ಮೂಲಕ ಕೂಡ ಫ್ಯೂಸೇರಿಯಂ ಸೊರಗು ರೋಗ ನಮ್ಮ ಗಿಡದ ಒಳಕ್ಕೆ ಪ್ರವೇಶವನ್ನು ಮಾಡ್ತದೆ. ಮೂರನೇದು, ನಮ್ಮ ಮಣ್ಣಿನಲ್ಲಿ pH ಅನ್ನೋದೇನೋ ಒಂದು ಅಂಶ ಇರ್ತದೆ. ಅಂದರೆ ಹುಳಿಯ ಅಂಶ ಅತಿ ಹೆಚ್ಚಾಗಿದ್ದಾಗ ಶಿಲೀಂಧ್ರಗಳ ಚಟುವಟಿಕೆ ಹೆಚ್ಚು. ನಾವು ಕೆಲವು ಕರಾವಳಿ ಭಾಗದಲ್ಲಿ ಸುಣ್ಣ ಬಳಸುವುದು ತುಂಬ ಕಡಿಮೆ. ಸುಣ್ಣವನ್ನು ಬಳಸಿದರೆ ನಾವು pH ಲೆವೆಲನ್ನು ಕೂಡ ನಾವು ಹತೋಟಿಯಲ್ಲಿಟ್ಕೊಂಡು ಫ್ಯೂಸೇರಿಯಂನ ಜೀವಾಣುಗಳು ಬದುಕದಾಗೆ ಅಥವಾ ಅವುಗಳ ಕಾರ್ಯಚಟುವಟಿಕೆಯನ್ನು ನಾವು ಅಲ್ಲೇ ನಿಯಂತ್ರಣ ಮಾಡ್ಬೋದು. ಇದು ಫ್ಯೂಸೇರಿಯಂನ ಸೊರಗು ರೋಗ ಹರಡಲಿಕ್ಕೆ ಒಂದು ಕಾರಣಗಳು. ಫ್ಯೂಸೇರಿಯಂ ಸೊರಗು ರೋಗವನ್ನು ಹಾಗಾದರೆ ನಾವು ನಿಯಂತ್ರಣವನ್ನು ಹೇಗೆ ಮಾಡ್ಬೋದು ಅಂತ, ರೋಗ ಹರಡುವುದನ್ನು ಹೇಗೆ ಯಾವ ಥರ ನಾವು ನಿಯಂತ್ರಣ ಮಾಡ್ಬೋದು. ಮೊದಲನೇದಾಗಿ ನಾವು ಹಟ್ಟಿ ಗೊಬ್ಬರ ನೀಡುವಾಗ ಒಳ್ಳೆಯ ಡಿಕಂಪೋಸ್ ಆದ ಹಟ್ಟಿ ಗೊಬ್ಬರ ಜೊತೆಗೆ ಎನ್ರಿಚ್ ಆದ ಹಟ್ಟಿ ಗೊಬ್ಬರವನ್ನು ನಾವು ಗಿಡದ ಬುಡಕ್ಕೆ ನೀಡಬೇಕು. ಡಿಕಂಪೋಸ್ ಅಂದರೆ ಕುಟ್ಟೆ ಗೊಬ್ಬರ ಅಂತ ನಾನು ಮೊದಲೇ ಹೇಳಿದ್ದೇನೆ. ಕುಟ್ಟೆ ಆದ ಗೊಬ್ಬರವನ್ನು ನಾವು ನೀಡಬೇಕು. ಎರಡನೇದಾಗಿ ಎನ್ರಿಚ್ ಗೊಬ್ಬರ ಅಂತ ಹೇಳಿದರೆ ಈ ಹಟ್ಟಿ ಗೊಬ್ಬರದ ಜೊತೆಗೇನೆ ಟ್ರೈಕೋಡರ್ಮ್ ಆಗಿರ್ಬೋದು, ಸುಡೋಮೊನಸ್ ಆಗಿರ್ಬೋದು, ವ್ಯಾಮ್ ಆಗಿರ್ಬೋದು, AMC ಈ ತರಹದ ಜೈವಿಕ ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ಹಟ್ಟಿ ಗೊಬ್ಬರದ ಜೊತೆಗೆ ಮಿಕ್ಸ್ ಮಾಡಿ ಗಿಡದ ಬುಡಕ್ಕೆ ನೀಡಿದಾಗ ಆ ಹಟ್ಟಿ ಗೊಬ್ಬರದಲ್ಲಿ ಇರುವಂತಹ ಒಳ್ಳೆಯ ಸೂಕ್ಷ್ಮಜೀವಿಗಳು ಅಂದರೆ ಯಾವುದು ಟ್ರೈಕೋಡರ್ಮಾ, ವ್ಯಾಮ್, AMC, ಸುಡೋಮೊನಸ್ನಂಥ ಸೂಕ್ಷ್ಮಜೀವಿಗಳು ಇವು ಮಣ್ಣಿನಲ್ಲಿ ಅತಿ ವೇಗವಾಗಿ ವೃದ್ಧಿಯಾಗ್ತಾ ಹೋಗ್ತದೆ. ಅದು ಎಷ್ಟು ಬೇಗ ವೃದ್ಧಿಯಾಗ್ತಾ ಹೋಗ್ತದೆ ಅಂತ ಹೇಳಿದರೆ ಫ್ಯೂಸೇರಿಯಂ ರೋಗಕ್ಕೆ ಕಾರಣವಾಗುವ ಈ ಶಿಲೀಂಧ್ರಗಳು ಏನಿರ್ತವೆ ನೋಡಿ, ಇವುಗಳಿಗೆ ಆ ಜಾಗದಲ್ಲಿ ಅಂದರೆ ಗಿಡದ ಸುತ್ತ ಒಂದು ಸೈನಿಕರ ರೀತಿಯ ಒಂದು ಕಾರ್ಯನಿರ್ವಹಿಸ್ತಾ ಇರ್ತವೆ. ಜೊತೆಗೆ ಫ್ಯೂಸೇರಿಯಂನ ರೋಗಾಣುಗಳು ಮಣ್ಣಿನಲ್ಲಿ ಮಲ್ಟಿಪ್ಲೈ ಆಗಲಿಕ್ಕೆ ಜಾಗ ಬಿಡುವುದಿಲ್ಲ ಇವುಗಳು. ಅಂದರೆ ಅಷ್ಟು ವೇಗವಾಗಿ ಇವುಗಳು ದ್ವಿಗುಣಗೊಳ್ಳುತ್ತಾ ನಮ್ಮ ಬೇರಿನ ಮೂಲಕ ಆ ಫ್ಯೂಸೇರಿಯಂನ ಸೊರಗು ರೋಗಾಣುಗಳು ಒಳಗೆ ಬರದಂತೆ ಒಂದು ರಕ್ಷಣೆಯನ್ನು ಮಾಡ್ತದೆ. ಅದರಿಂದಾಗಿ ನಾವು ಡಿಕಂಪೋಸ್ ಆದ ಹಟ್ಟಿ ಗೊಬ್ಬರದ ಜೊತೆಗೆ ಎನ್ರಿಚ್ ಮಾಡಬೇಕು. ಅಂದರೆ ನಾವು ಟ್ರೈಕೋಡರ್ಮಾ, ವ್ಯಾಮ್, ಸುಡೋಮೊನಸ್, AMC ಅಂತ ಒಳ್ಳೆ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ನಾವು ಒದಗಿಸಬೇಕು. ಹಟ್ಟಿ ಗೊಬ್ಬರದ ಜೊತೆಗೇನೆ ಈ ಥರದ ಬ್ಯಾಕ್ಟೀರಿಯಾ ನೀಡಬೇಕಂತಿಲ್ಲ. ಸಾಮಾನ್ಯವಾಗಿ ನಮ್ಮ ಊರುಗಳಲ್ಲಿ ನಾವು ಹೆಚ್ಚಿನದಾಗಿ ಹಿಂಡಿ ನೀಡ್ತೇವೆ, ನೆಲಗಡಲೆ ಹಿಂಡಿ ಅಥವಾ ಹರಳಿಂಡಿ ನೀಡ್ತೇವೆ, ಅಥವಾ ಕೆಲವರು ಜೀವಾಮೃತ ಮಾಡಿ ನೀಡ್ತಾರೆ. ಇವುಗಳ ಜೊತೆಗೆ ಕೂಡ ಈ ತರಹದ ಬ್ಯಾಕ್ಟೀರಿಯಾ ಅಥವಾ ಶಿಲೀಂಧ್ರಗಳನ್ನು ನಾವು ಮಿಕ್ಸ್ ಮಾಡಿ ಗಿಡದ ಬುಡಕ್ಕೆ ನೀಡಿದಾಗ ನಾವು ಇದು ಫ್ಯೂಸೇರಿಯಂನ ಸೊರಗು ರೋಗ ನಮ್ಮ ಗಿಡಕ್ಕೆ ಬರದ ರೀತಿಯ ನಾವು ಕಂಟ್ರೋಲನ್ನು ಮಾಡ್ಬೋದು. ಎರಡನೇದಾಗಿ ನಾನು ಹೇಳಿದ್ದೇನೆ ಮೊದಲೇ, ಮಳೆಗಾಲದ ಸಮಯದಲ್ಲಿ ಅತಿ ಹೆಚ್ಚಾಗಿ ಫ್ಯೂಸೇರಿಯಂನ ಸೊರಗು ರೋಗಾಣುಗಳು ಮಲ್ಟಿಪ್ಲೈ ಆಗ್ತಾ ಇರ್ತದೆ ಅಂತ. ಮಳೆಗಾಲದ ಸಮಯದಲ್ಲಿ ಇದು ಮಳೆ ಬರುವಾಗ ಒಂದು ಗಿಡದಿಂದ ನೀರು ಇನ್ನೊಂದು ಗಿಡದ ಬುಡಕ್ಕೆ ಹರಿತಾ ಬರ್ತದೆ. ಸೊ ಆದ ಕಾರಣ ಯಾವುದಾದ್ರೂ ಒಂದು ಗಿಡದ ಬುಡದಲ್ಲಿ ರೋಗಾಣುಗಳು ಇದ್ದರೆ ಅದು ಇನ್ನೊಂದು ಗಿಡಕ್ಕೆ ಆ ನೀರಿನ ಮೂಲಕನೇ, ಅಂದರೆ ಮಳೆಯ ನೀರು ಜಾಸ್ತಿ ಆದಾಗ ನೀರಿನ ಮೂಲಕನೇ ಇನ್ನೊಂದು ಗಿಡದ ಬುಡಕ್ಕೆ ಹರಿದುಕೊಂಡು ಬರ್ತದೆ. ಸೊ ಅಲ್ಲಿ ಕೂಡ ರೋಗಕಾರಕ ಶಿಲೀಂಧ್ರಗಳು ಅಲ್ಲಿ ಕೂಡ ಬೆಳೀತದೆ. ಆದ ಕಾರಣ ಮಳೆಗಾಲದಲ್ಲಿ ನಾವು ತೇವಾಂಶ ನಿರ್ವಹಣೆ ಮಾಡೋದು ಅತಿ ಅವಶ್ಯ. ಗಿಡದ ಸುತ್ತಲೂ ಕನಿಯನ್ನು ತೋಡಬೇಕು.
ಗಿಡದ ನಾಲ್ಕು ಬದಿ ಕೂಡ ಕಣಿಯನ್ನು ತೋಡಬೇಕು ಮತ್ತು ಎರಡು ಸಾಲುಗಳ ನಡುವೆ ಕೂಡ ಒಂದೊಂದು ಫೀಟ್ ಆಳದಲ್ಲಿ ಒಂದು ಕಣಿಯನ್ನು ತೋಡಿದರೆ ಒಂದು ಗಿಡದ ನೀರು ಇನ್ನೊಂದು ಗಿಡಕ್ಕೆ ಹರಿಯುವುದನ್ನು ನಾವು ತಪ್ಪಿಸಿ ರೋಗ ಪ್ರಸರವನ್ನು ನಾವು ತಕ್ಕ ಮಟ್ಟಿಗೆ ನಾವು ನಿಯಂತ್ರಣ ಮಾಡ್ಬೋದು. ಮೂರನೇದು, ನಾವು ಸುಣ್ಣದ ಬಳಕೆ ಮಾಡೋದು ಉತ್ತಮ. ಸಾಮಾನ್ಯವಾಗಿ ಕರಾವಳಿ ಭಾಗದ ಮಣ್ಣು ಹುಳಿ ಮಣ್ಣಿರ್ತದೆ. ಹುಳಿ ಮಣ್ಣಿನಲ್ಲಿ ಶಿಲೀಂಧ್ರಗಳ ಚಟುವಟಿಕೆ ಅತಿ ಹೆಚ್ಚಾಗಿರ್ತದೆ. ಈ ಶಿಲೀಂಧ್ರಗಳ ಕಾರ್ಯಚಟುವಟಿಕೆ ಅಥವಾ pH ಲೆವೆಲನ್ನು ನಾವು ಕಡಿಮೆ ಮಾಡಬೇಕಂತ ಇದ್ದರೆ ನಾವು ನಮ್ಮ ಪ್ರತಿ ಮಲ್ಲಿಗೆ ಗಿಡಕ್ಕೆ ವರ್ಷಕ್ಕೆ 2 ಬಾರಿ ಕಾಲು ಕಾಲು ಕೆ ಜಿಯಷ್ಟು ನಾವು ಸುಣ್ಣವನ್ನು ಬುಡಕ್ಕೆ ಒದಗಿಸಿದಾಗ ನಮಗೆ ಫ್ಯೂಸೇರಿಯಂನ ಸೊರಗು ರೋಗಾಣುಗಳನ್ನು ನಾವು ನಿಯಂತ್ರಣ ಕೂಡ ಮಾಡ್ಬೋದು. ಇವುಗಳು ಜೈವಿಕ ಮತ್ತು ನಮ್ಮ ಕಲ್ಚರಲ್ ಮೆಥಡ್ ಅಂತ ಆಯಿತು. ಹಾಗಾದರೆ ಕೆಲವು ಕಡೆಗಳಲ್ಲಿ ನಾವು ಫೀಲ್ಡ್ ವಿಸಿಟ್ಗೆ ಕೊಟ್ಟಾಗ ಕೆಲವು ಕಡೆಗಳಲ್ಲಿ ಗಿಡಗಳು ಸಾಯುವಂತಹ ಪರಿಸ್ಥಿತಿಯಲ್ಲಿದ್ದಾವೆ. ಅಂಥ ಸಮಯದಲ್ಲಿ ನಾವು ಗಿಡಗಳನ್ನು ಹೇಗೆ ಬದುಕಿಸ್ಬೋದು ಅಥವಾ ಗಿಡಗಳಿಗೆ ರೋಗ ಬಾರದಾಗೆ ಯಾವ ಥರ ನಾವು ನಿಯಂತ್ರಣ ಮಾಡ್ಬೋದು ಅಂತ. ಈ ಥರ ಇದ್ದ ಪರಿಸ್ಥಿತಿಯಲ್ಲಿ ನಾವು ರಾಸಾಯನಿಕಗಳನ್ನೇ ಬಳಸುವುದು ಅತಿ ಸೂಕ್ತ ಅಂತ ಹೇಳ್ತೇವೆ. ರಾಸಾಯನಿಕಗಳು ಯಾವುದೆಲ್ಲ ಬಳಸ್ಬೋದು ಅಂತ, ಸಾಮಾನ್ಯವಾಗಿ ನಮ್ಮ ಊರಿನಲ್ಲಿ ಪಚ್ಚೆ ಪೌಡ್ರ್ ಅಂತ ಹೇಳ್ತೇವೆ. ಪಚ್ಚೆ ಪೌಡ್ರ್ ಅನ್ನೋದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಇದರ ರಾಸಾಯನಿಕ ಹೆಸರು ಕಾಪರ್ ಆಕ್ಸಿಕ್ಲೋರೈಡ್. ಕಾಪರ್ ಆಕ್ಸಿಕ್ಲೋರೈಡ್ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಒಂದೊಂದು ಗಿಡಕ್ಕೆ 3ರಿಂದ 4 ಲೀಟರ್ ಗಿಡದ ಸುತ್ತಲೂ ಹಾಕಬೇಕು. ಇದೊಂದು ಈ ಥರ ಅಂದರೆ ನಾವು ಯಾವುದೇ ರಾಸಾಯನಿಕ ಖರೀದಿಸಿದಾಗ ಅದನ್ನು ನಾವು ಅತಿ ತೆಳುವಾಗಿ ಮಾಡಬೇಕು. ನಮ್ಮಲ್ಲಿ ಒಂದು ಕ್ರಮ ಇದೆ. ಒಂದು 100 ಗ್ರಾಮ್ ನಾವು ಯಾವುದಾದ್ರೂ ರಾಸಾಯನಿಕವನ್ನು ತರ್ತೇವೆ. ನಮ್ಮಲ್ಲಿ ಒಂದು 20ರಿಂದ 30 ಗಿಡ ಇದ್ದರೆ ನಾವು ಆ 100 ಗ್ರಾಮ್ ರಾಸಾಯನಿಕವನ್ನು ಕೇವಲ 20ರಿಂದ 30 ಗ್ರಾಮ್ ನೀರಿಗೆ ಮಾತ್ರ ಬೆರೆಸಿ ಗಿಡದ ಬುಡಕ್ಕೆ ನಾವು ಒಂದೊಂದೇ ಲೀಟರ್ ಥರ ಹಾಕ್ತಾ ಹೋಗ್ತೇವೆ. ಈ ಥರ ಮಾಡೋದಕ್ಕಿಂತ ಒಂದು 100 ಗ್ರಾಮ್ ನಾವು ಮದ್ದುಗಳನ್ನು ಯಾವುದಾದ್ರೂ ತಂದರೆ, ರಾಸಾಯನಿಕ ತಂದರೆ ಅದನ್ನು ಎಷ್ಟು ತೆಳುವು ಮಾಡ್ತದೆ ಅಷ್ಟು ತೆಳುವಾಗಿ ಮಾಡಿ ನಮ್ಮ ಇಡೀ ಗೊಬ್ಬರ ಒದ್ದೆ ಆಗಬೇಕು, ಗಿಡದ ಬುಡ ಒದ್ದೆ ಆಗಬೇಕು. ಆ ಥರ ನಾವು ತುಂಬ ತೆಳುವಾಗಿ ಹಚ್ಚಿದಾಗ ಮಾತ್ರ ಸೊರಗು ರೋಗವನ್ನು ನಾವು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಕಾಪರ್ ಆಕ್ಸಿಕ್ಲೋರೈಡ್. ಇನ್ನೊಂದು ತುಂಬ ಪರಿಣಾಮಕಾರಿಯಾದ ಮದ್ದು ಅಂತ ಹೇಳಿದರೆ ಮೆಟಲಾಕ್ಸಿಲ್ ಪ್ಲಸ್ ಮ್ಯಾಂಕೋಸೆಬ್ ಅನ್ನುವಂಥ ಒಂದು ಶಿಲೀಂಧ್ರನಾಶಕ. ಇದನ್ನು ಕೂಡ ಪ್ರತಿ 2 ಗ್ರಾಮ್ ಪೌಡರನ್ನು 1 ಲೀಟರ್ ನೀರಿಗೆ ಬೆರೆಸಿ ಪ್ರತಿ ಗಿಡದ ಬುಡಕ್ಕೆ ಒಂದು 3ರಿಂದ 4 ಲೀಟರ್ ಚೆನ್ನಾಗಿ ಹಾಕಬೇಕು. ಜೊತೆಗೇ ಕಾರ್ಬೆಂಡಿಸಮ್ ಪ್ಲಸ್ ಮ್ಯಾಂಕೋಸೆಬ್ ಅಂತ ಹೇಳ್ತೇವೆ, ಇದು ಕೂಡ ರಾಸಾಯನಿಕದ ಹೆಸರು. ಇದನ್ನು ಕೂಡ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಗಿಡದ ಬುಡಕ್ಕೆ ಚೆನ್ನಾಗಿ ಹಾಕಬೇಕು. ಹೆಕ್ಸಾಕೊನಜೋಲ್ 5EC ಮತ್ತು ಕ್ಯಾಪ್ಟನ್ ಅನ್ನುವಂಥ ಇನ್ನೊಂದು ಶಿಲೀಂಧ್ರನಾಶಕ, ಇದು ಕಾಂಬಿನೇಷನಲ್ಲಿ ಬರ್ತದೆ. ಇದನ್ನು ಕೂಡ ಪ್ರತಿ 2 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಗಿಡದ ಬುಡಕ್ಕೆ ಹಾಕಬೇಕು. ಈ ಥರ ನಾವು ಸರಿಯಾಗಿ ನಾವು ನಿರ್ವಹಣೆ ಮಾಡಿದರೆ ಫ್ಯೂಸೇರಿಯಂ ಸೊರಗು ರೋಗವನ್ನು ನಾವು ತುಂಬ ಈಸಿಯಾಗಿ ನಾವು ಕಂಟ್ರೋಲನ್ನು ಮಾಡಬಹುದು. ಇನ್ನು ರಾಸಾಯನಿಕವನ್ನು ಬಳಸುವಾಗ ಒಂದು ಗಮನಿಸಬೇಕಾದ ಇನ್ನೊಂದೊಂದು ಅಂಶ ಏನಂತ ಹೇಳಿದರೆ, ರಾಸಾಯನಿಕಗಳನ್ನು ಯಾವತ್ತೂ ಕೂಡ ನಾವು ಅತಿ ಶುದ್ಧವಾದ ನೀರಿನಲ್ಲಿ ಮಾತ್ರ ಬೆರೆಸಿ ಗಿಡದ ಬುಡಕ್ಕೆ ಒದಗಿಸಬೇಕು. ನಮ್ಮ ಕಡೆ ಹೆಚ್ಚಿನ ರೈತರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಾವು ಜೀವಾಮೃತ ರೆಡಿ ಮಾಡಿರ್ತೀವಿ ಅಥವಾ ಹಿಂಡಿ, ನೆಲಗಡಲೆ ಹಿಂಡಿಯನ್ನು ನಾವು ಕೊಳೆಯಿಸಿ ಅದನ್ನು ಗಿಡದ ಬುಡಕ್ಕೆ ನೀಡ್ತೀವಿ. ಅಂಥ ಸಮಯದಲ್ಲಿ ರಾಸಾಯನಿಕಗಳನ್ನು ಈ ನೀರಿನ ಜೊತೆಗೆ ಬೆರೆಸಿ ಗಿಡದ ಬುಡಕ್ಕೆ ನೀಡ್ತಾರೆ. ಆ್ಯಕ್ಚುಲಿ ಇವುಗಳು ಶುದ್ಧವಾದ ನೀರಂತ ನಮಗೆ ಹೇಳಲಿಕ್ಕೆ ಬರುವುದಿಲ್ಲ. ಯಾಕೆಂದರೆ ಈ ಥರ ನಾವು ಏನಾದರೂ ಇತರ ವಸ್ತುಗಳಲ್ಲಿ ನಾವು ರಾಸಾಯನಿಕ ಬೆಳೆಸಿ ಬಳಸಿದಾಗ ರಾಸಾಯನಿಕದ ಪ್ರಮಾಣ ಅಥವಾ ರಾಸಾಯನಿಕದ ಏನು ಕಾರ್ಯಕ್ಷಮತೆ ಅನ್ನೋದು ಇರ್ತದೆ, ಅದು ಕಡಿಮೆ ಆಗ್ತದೆ. ಸೊ ನಮಗೆ ನಾವು ಇತರ ವಸ್ತುಗಳ ಜೊತೆಗೆ, ಅಂದರೆ ಹಿಂಡಿಯ ನೀರು ಅಥವಾ ಜೀವಾಮೃತದ ಜೊತೆಗೆ ರಾಸಾಯನಿಕ ಬೆಳೆಸಿ ಬಳಸಿದಾಗ ನಮಗೆ ರಾಸಾಯನಿಕದ ತೀವ್ರತೆ ಅಥವಾ ಪರಿಣಾಮ ನಮಗೆ ಕಾಣುವುದಿಲ್ಲ. ಆದ ಕಾರಣ ದಯವಿಟ್ಟು ಶುದ್ಧವಾದ ನೀರಿನಲ್ಲಿ ಮಾತ್ರ ರಾಸಾಯನಿಕವನ್ನು ಬೆರೆಸಿ ಗಿಡದ ಬುಡಕ್ಕೆ ಒದಗಿಸಿದಾಗ ನಿಮಗೆ ತ್ವರಿತವಾಗಿ ಒಂದು ಫ್ಯೂಸೇರಿಯಂ ಸೊರಗು ರೋಗವನ್ನು ನಿರ್ಮೂಲನೆ ಮಾಡಲಿಕ್ಕೆ ಕೂಡ ಆಗ್ತದೆ. ರಾಸಾಯನಿಕ ಬಳಸಿ ಆದಮೇಲೆ ನಾವು ಒಂದು 15ರಿಂದ 20 ದಿನದ ನಂತರ ಉತ್ತಮವಾದ ಬ್ಯಾಕ್ಟೀರಿಯಾಗಳನ್ನು ನಾವು ಗಿಡದ ಬುಡಕ್ಕೆ ಒದಗಿಸಬೇಕು. ಅವುಗಳೆಂದರೆ ಟ್ರೈಕೋಡರ್ಮ ಮತ್ತು ವ್ಯಾಮ್ಗಳು. ಈ ಎರಡು ಬ್ಯಾಕ್ಟೀರಿಯಾಗಳು ಏನು ಮಾಡ್ತವೆ ಅಂದರೆ, ಟ್ರೈಕೋಡರ್ಮ ಮಣ್ಣಿನಲ್ಲಿ ಇತರ ಶಿಲೀಂಧ್ರಗಳ ಬೆಳವಣಿಗೆಯನ್ನು ಟ್ರೈಕೋಡರ್ಮ ನಿಯಂತ್ರಣ ಮಾಡ್ತದೆ. ಅಂದರೆ ಫ್ಯೂಸೇರಿಯಂ ರೋಗಕ್ಕೆ ಕಾರಣವಾಗುವಂತಹ ಈ ಶಿಲೀಂಧ್ರಗಳನ್ನು ಟ್ರೈಕೋಡರ್ಮದ ಶಿಲೀಂಧ್ರ ನಾಶ ಮಾಡಿ ಹಾಕ್ತದೆ. ಇನ್ನೊಂದು ವ್ಯಾಮ್. ವ್ಯಾಮ್ ಎನ್ನೋದೊಂದು ನಾವು ಸಾಮಾನ್ಯವಾಗಿ ಜೈವಿಕ ಬೇರು ಅಂತ ಹೇಳ್ತೇವೆ. ಇದೊಂದು ಯಾವ ಥರ ಅಂತ ಹೇಳಿದರೆ, ಗಿಡಗಳಿಗೆ ಒಂದು ಕೃತಕವಾದ ಬೇರನ್ನು ಅದೊಂದು ಸೃಷ್ಟಿ ಮಾಡ್ತದೆ. ಗಿಡದ ಬೇರುಗಳು ತುಂಬ ವಿಸ್ತಾರವಾಗಿ ಬಿಳಿ ಬೇರುಗಳ ಅಭಿವೃದ್ಧಿಗೆ ವ್ಯಾಮ್ ಬ್ಯಾಕ್ಟೀರಿಯಾ ಸಹಾಯ ಮಾಡ್ತದೆ. ಈ ಎರಡು ಬ್ಯಾಕ್ಟೀರಿಯಾಗಳನ್ನು ನಾವು ರಾಸಾಯನಿಕ ಬಳಸಿದ ಪ್ರತಿ ಒಂದು 15ರಿಂದ 20 ದಿನದ ನಂತರ ನಾವು ಗಿಡದ ಬುಡಕ್ಕೆ ಕೊಟ್ಟರೆ ನಮಗೆ ಉತ್ತಮವಾದ ಸೊರಗು ರೋಗ ಉತ್ತಮವಾಗಿ ನಾವು ನಿಯಂತ್ರಣ ಮಾಡಬಹುದು. ಹಾಗೆಯೇ ಮುಂದಕ್ಕೆ ಸೊರಗು ರೋಗ ಬರುವಂಥ ಪ್ರಮೇಯವನ್ನು ಕೂಡ ಈ ಜೈವಿಕ ಪದ್ಧತಿಯ ಮೂಲಕನೇ ನಾವು ಕಂಟ್ರೋಲ್ ಮಾಡಬಹುದು. ಕೊಟ್ಟಿರುವಂತಹ ಮಾಹಿತಿಗಳು ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ನಿಮಗೆ ಮಾಹಿತಿಗಳು ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. ಮಾಹಿತಿ ಇಷ್ಟವಾಗಿ ಇರದಿದ್ದರೂ ಕೂಡ ಒಂದು ಡಿಸ್ಲೈಕ್ ಆದರೂ ಕೊಡಿ. ಜೊತೆಗೆ ವಿಡಿಯೋಗಳಿಗೆ ನಿಮಗೆ ಏನಾದರೂ ಸಹ ಕಮೆಂಟ್ಸ್ಗಳಿದ್ದರೆ, ಅಂದರೆ ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಕೂಡ ಮಾಡ್ಬೋದು. ಜೊತೆಗೆ ವಾಟ್ಸಪ್ಪಲ್ಲಿ ನಮ್ಮ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗ್ತಿದೆ, ಇಲ್ಲಿಗೆ ಕೂಡ ನೀವು ಫೋನ್ ಮಾಡಿ ಅಥವಾ ನಿಮ್ಮ ಗಿಡದ ಯಾವುದಾದ್ರೂ ಫೋಟೋ ಇದ್ದರೆ ನಮಗೆ ಮೆಸೇಜ್ ಕೂಡ ಹಾಕ್ಬೋದು. ಹಾಗೆಯೇ ಈ ವಿಡಿಯೋ ನಿಮ್ಮ ಇತರ ರೈತ ಬಾಂಧವರ ಜೊತೆಗೆ ಕೂಡ ನೀವು ಶೇರ್ ಮಾಡಿ. ಧನ್ಯವಾದಗಳು.